ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಿಂದ ಶುರು ಮಾಡೋರು ನವರಾತ್ರಿಯಲ್ಲಿ ಹಚ್ಚುವ ಅಖಂಡ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಒಂಬತ್ತು ದಿನ ಹಚ್ತಾರೆ, ಇನ್ನು ಕೆಲವರು ಮೂರು ದಿನ ಹಚ್ತಾರೆ. ಈ ದೀಪನ ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು, ಬನ್ನಿ ಇವಾಗ ಅದರ ಸಂಪೂರ್ಣ ವಿಧಾನವನ್ನು ತಿಳ್ಕೊಳ್ಳೋಣ. ಈ ಒಂದು ಅಖಂಡ ದೀಪಾರಾಧನೆ ಮಾಡೋರು ಹಗಲು ರಾತ್ರಿ ಒಂಬತ್ತು ದಿನಗಳವರೆಗೂ ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ತುಂಬಾ ಮಡಿಯಿಂದ ಕೂಡ ಇರಬೇಕು. ಅದಕ್ಕೋಸ್ಕರನೇ ಅಖಂಡ ದೀಪ ಹಚ್ಚೋರು ತುಂಬಾ ಯೋಚನೆ ಮಾಡಿ ಹಚ್ಚಬೇಕು. ಅಖಂಡ ದೀಪಕ್ಕೂ ಕೂಡ ಇದೇ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ದೀಪ ಉರಿಬೇಕು. ಅಖಂಡ ದೀಪ ಬೆಳಗೋದು ಅಂದರೆ ದುರ್ಗಾದೇವಿಯ ಆರಾಧನೆಗೆ ತನ್ನನ್ನೇ ತಾನೇ ಸಂಪೂರ್ಣವಾಗಿ ಅರ್ಪಣೆ ಮಾಡ್ಕೊಳ್ಳೋದು. ಅಖಂಡ ದೀಪ ಬೆಳಗಿಸೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಗೊತ್ತಾ? ಒಂದಿಷ್ಟು ಕಠಿಣವಾದ ನಿಯಮಗಳನ್ನು ಪಾಲಿಸಬೇಕು ಅಷ್ಟೇ. ನೀವು ಈ ನಿಯಮಗಳನ್ನು ಅನುಸರಿಸದೇ ಇದ್ದರೆ ದೇವಿಯ ಒಂದು ಕೋಪಕ್ಕೆ ಗುರಿ ಆಗಬೇಕಾಗತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಏಕೆಂದರೆ ದೀಪಗಳು ಅದಾಗದೇ ನಂದಿ ಹೋಗೋ ಥರ ಹಚ್ಚೋ ಥರ ಆದರೆ ಏನು ಕೆಡಕಾಗುತ್ತೋ ಅಂತ ಭಯ ಕೂಡ ಆಗುತ್ತೆ. ಅದಕ್ಕೇ ಮುಂಚೆನೇ ತಯಾರಿನ ಮಾಡಿಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ನವರಾತ್ರಿಯಲ್ಲಿ ಒಂಬತ್ತು ದಿನ ನಾವು ಗೊಂಬೆ ಕೂರಿಸೋದಾಗಿರಲಿ ಅಥವಾ ಕಳಶ ಸ್ಥಾಪನೆ ಮಾಡೋದೇ ಆಗಿರಲಿ, ಇದಕ್ಕಿಂತ ಮುಖ್ಯವಾದದ್ದು ಅಖಂಡ ದೀಪಾರಾಧನೆ ಮಾಡುವಂಥದ್ದು. ಆದರೆ ಅದರಷ್ಟೇ ನಿಯಮಗಳನ್ನು ಪಾಲಿಸಬೇಕು. ನಾವು ಈ ದೀಪಾರಾಧನೆಯನ್ನು ಮಾಡ್ತೀವಿ ಅಂದರೆ ಅಷ್ಟು ಸುಲಭವಾದ ಮಾತಲ್ಲ, ತುಂಬಾ ಮಡಿಯಿಂದ ಕಟ್ಟುನಿಟ್ಟಾಗಿ ವ್ರತ ಮಾಡಬೇಕು. ಮೊದಲಿಗೆ ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ತಂದಿಟ್ಕೊಳ್ಳಿ. ಇಲ್ಲ ಆಲ್ರೆಡಿ ಶುರು ಮಾಡಿರೋರು ಹಿಂದಿನ ವರ್ಷದ ದೀಪನೇ ಉಪಯೋಗಿಸ್ಕೋಬೋದು. ಈ ವರ್ಷದಿಂದ ಶುರು ಮಾಡೋರು ದೊಡ್ಡದಾದ ಮಣ್ಣಿನ ದೀಪವನ್ನು ತಗೋಬೇಕು. ಅಗಲವಾದ, ದೊಡ್ಡದಾದ, ಆಳವಾಗಿರೋ ದೀಪನ ತಗೋಬೇಕು. ಇನ್ನು ಬತ್ತಿ ಕೂಡ ಸಾಮಾನ್ಯವಾಗಿ ಪ್ರತಿದಿನ ದೀಪ ಹಚ್ಚುವ ಬತ್ತಿನ ಯೂಸ್ ಮಾಡಬಾರ್ದು. ಇದಕ್ಕೆ ಹೂ ಕಟ್ಟುವ ದಾರ ಇರುತ್ತಲ್ಲ, ಆ ಥರ ಸಪ್ಪೆ ದಾರದಲ್ಲಿ ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ರೋಲ್ ಥರ ಸಿಗುತ್ತೆ, ಅದನ್ನು ತಗೋಬೇಕು. ಇದರಲ್ಲಿ ಒಂಬತ್ತು ಎಳೆಯ ಬತ್ತಿಯನ್ನು ಮಾಡ್ಕೋಬೇಕು. ಒಂದೊಂದು ಎಳೆ ದಾರ ಲೆಕ್ಕ ಹಾಕ್ಕೊಂಡು ಒಂಬತ್ತು ಎಳೆ ಬತ್ತಿ ಇರಬೇಕು. ಅರ್ಧ ಮೀಟ್ರು ಅಥವಾ ಮುಕ್ಕಾಲು ಮೀಟ್ರು ದಾರನ ತಗೋಬೇಕು. ನೀವು ಒಂಬತ್ತು ಎಳೆ ದಾರವನ್ನು ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಒಸ್ದು ಇಟ್ಕೋಬೇಕು. ಈ ದೀಪಕ್ಕೆ ಕೆಲವರು ತುಪ್ಪ ಬಳಸ್ತಾರೆ, ಎಣ್ಣೆನೂ ಕೂಡ ಬಳಸ್ಬೋದು. ಪ್ರತಿದಿನ ಯಾವ ಎಣ್ಣೆಯಲ್ಲಿ ದೀಪ ಹಚ್ತೀರೋ ಅದೇ ಎಣ್ಣೆಯಲ್ಲಿ ದೀಪ ಹಚ್ಬೋದು. ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಯೂಸ್ ಮಾಡ್ಬೋದು. ಇಲ್ಲ ತುಪ್ಪ ಆದರೂ ಸರಿ.
ಒಂಬತ್ತು ದಿನವರೆಗೂ ತುಪ್ಪ ಹಾಕಿ ದೀಪಾರಾಧನೆ ಮಾಡ್ತೀವಿ ಅಂದರೆ ಅದು ಸಾಮಾನ್ಯವಾದ ಮಾತಲ್ಲ. ಇನ್ನು ಕಳಶವನ್ನು ಯಾವ ಸಮಯದಲ್ಲಿ ಸ್ಥಾಪನೆ ಮಾಡ್ತೀರೋ ಆ ಸಮಯದಿಂದಲೇ ನೀವು ದೀಪನ ಹಚ್ಚಬೇಕು. ಕಳಶದ ಮುಂಭಾಗದಲ್ಲಿ ತುಂಬ ಜನ ಅಖಂಡ ದೀಪವನ್ನು ಇಟ್ಟಿರ್ತಾರೆ, ಅಂದರೆ ದೇವ್ರ ಮನೆಯಲ್ಲಿ ಹಚ್ಚಬೇಕು. ಅಖಂಡ ದೀಪಾರಾಧನೆನ ಎಲ್ಲಂದ್ರಲ್ಲಿ ಹಚ್ಚಬಾರ್ದು. ತುಪ್ಪ ಹಾಕಿ ದೀಪ ಹಚ್ತೀರಾ ಅಂದರೆ ಕಳಶದ ಬಲಭಾಗದಲ್ಲಿ ಇಡಬೇಕು. ಇನ್ನು ಕಳಶದ ಮುಂದೆ ಜಾಗ ಇಲ್ಲ ಅಂದರೆ ನಿಮ್ಮ ದೇವರ ಮನೆಯಲ್ಲಿ ಫೋಟೋನ ಬಲಭಾಗದಲ್ಲಿ ಕೂಡ ಇಡ್ಬೋದು. ತುಪ್ಪ ಹಾಕಿ ದೀಪನ ಹಚ್ಚಿದ್ರೆ ಈ ರೀತಿ ಇಡಿ. ಇನ್ನು ಎಣ್ಣೆ ಹಾಕಿ ದೀಪ ಹಚ್ತೀರಾ ಅಂದರೆ ಅದನ್ನು ಎಡಭಾಗದಲ್ಲಿ ಇಡಬೇಕಾಗುತ್ತೆ. ಇದನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಕಳಶದ ಮುಂಭಾಗದಲ್ಲಿ ಹಚ್ತೀರಾ ಅಂದರೆ ಏನೂ ತೊಂದರೆ ಇಲ್ಲ. ನಿಮಗೆ ಏನಾದರೂ ದೇವರ ಮನೆಯಲ್ಲಿ ಜಾಗ ಇಲ್ಲ ಅಂದರೆ ತುಪ್ಪ ಹಾಕಿ ಹಚ್ಚುವ ದೀಪವನ್ನು ಬಲಭಾಗಕ್ಕೆ ಇಡಬೇಕು. ಎಣ್ಣೆ ಹಾಕಿ ಹಚ್ಚಿದ್ರೆ ಎಡಭಾಗಕ್ಕೆ ಇಡಬೇಕು. ಯಾವುದೇ ಥರ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪೂಜೆಗೆ ತಯಾರಿ ಮಾಡಿಕೊಂಡು ನೀವು ಕಳಶ ಇಟ್ಟು ಆದ ನಂತರ ಘಟಸ್ಥಾಪನೆ ಮಾಡಿದ ನಂತರ ನೀವು ದೀಪವನ್ನು ಕೂಡ ಹಚ್ಕೋಬೇಕಾಗುತ್ತೆ. ದೀಪ ಹಚ್ಚೋಕ್ಕೂ ಮೊದಲು ನೀವು ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಶಿವಪಾರ್ವತಿ ಪ್ರಾರ್ಥನೆ ಮಾಡ್ಕೋಬೇಕು. ಇದಂತೂ ಕಡ್ಡಾಯವಾಗಿ ಮಾಡಿಕೊಳ್ಳೇಬೇಕು. ಗಣಪತಿ ಪ್ರಾರ್ಥನೆ ಮಾಡೋದ್ರಿಂದ ಒಂಬತ್ತು ದಿನನೂ ನಿರ್ವಿಘ್ನವಾಗಿ ಈ ಒಂದು ದೀಪ ಬೆಳಗಬೇಕು ಅಂತ ಕೇಳ್ಕೊಳ್ಳಿ. ಯಾವುದೇ ಥರ ಅಂಟು ಮುಂಟು ಆಗದೆ ಇರೋ ಥರ, ಯಾವುದೇ ಥರ ಒಂದು ತೊಂದರೆ ಬರದೇ ಇರೋ ರೀತಿಲಿ ಕ್ಲೀನಾಗಿ ನನ್ನ ವ್ರತ ಸಂಪೂರ್ಣ ಆಗಲಿ ಅಂತ ಕೇಳ್ಕೊಳ್ಳಿ. ಹಾಗೆ ಶಿವಪಾರ್ವತಿ ಆಶೀರ್ವಾದ ಅದು ಬೇಕೇ ಬೇಕು. ನಂತರ ದೀಪನ ಹಚ್ಕೋಬೇಕು. ಹಾಗೆ ದೀಪ ಇಡೋ ಜಾಗನೂ ಕೂಡ ಚೆನ್ನಾಗಿ ಶುದ್ಧಿ ಮಾಡ್ಕೊಳ್ಳಿ. ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ರಂಗೋಲಿ ಮೇಲೆ ಪ್ಲೇಟ್ ಇಟ್ಟು ಅಕ್ಕಿ ಹಾಕಿ ಅಲ್ಲಿ ಓಂ ಅಂತ ಬರೀರಿ, ಅಂದರೆ ಓಂಕಾರವನ್ನು ಬರಿಬೇಕು. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಅದ್ರ ಮೇಲೆ ನೀವು ದೀಪನ ಇಡಬೇಕಾಗುತ್ತೆ. ದೀಪನೂ ಅಷ್ಟೇ, ನೀವು ಅಂಗಡಿಯಿಂದ ತಂದಂಥ ದೀಪನ ಹಿಂದಿನ ದಿನನೇ ಚೆನ್ನಾಗಿ ತೊಳೆದು ಆ ದೀಪನ ನೀರಲ್ಲಿ ನೆನೆಸಿಡಬೇಕು. ಮಾರನೇ ದಿನ ಅದನ್ನು ಉಪಯೋಗಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ದೀಪ ಬೇಗ ಎಣ್ಣೆಯಲ್ಲಿ ಹೀರ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಮಣ್ಣಿನ ದೀಪ ಆದರೂ ಸರಿಯೇ ಈ ರೀತಿ ಹಿಂದಿನ ದಿನನೇ ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಪೂಜೆಗೆ ಉಪಯೋಗಿಸ್ಕೋಬೇಕು. ಆ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ತುಪ್ಪ ಅಥವಾ ಎಣ್ಣೆನ ಹಾಕಿ ನೀವೇನು ಬತ್ತಿನ ಒಸ್ತಿ ಇಟ್ಕೊಂಡಿರ್ತೀರೋ, ಅಂದರೆ ಮಾಡ್ಕೊಂಡು ಇಟ್ಕೊಂಡಿರ್ತೀರೋ ಆ ಬತ್ತಿನ ಹಾಕಬೇಕಾಗುತ್ತೆ. ದೀಪದ ಮುಖ ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಇರಬೇಕು. ನಂತರ ಆ ದೀಪಕ್ಕೂ ಕೂಡ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಪ್ರತಿದಿನವೂ ಹೂ ತೆಗೆದು, ಆದರೆ ದೀಪ ಮಾತ್ರ ಅಲುಗಾಡಬಾರ್ದು. ದೀಪಕ್ಕೆ ಆದಷ್ಟು ಕಮ್ಮಿನೇ ಹೂ ಇಡಿ, ನಿಮಗೆ ತೆಗೆಯೋದಕ್ಕೆ ಕಷ್ಟ ಆದರೆ. ಮನೆಯಲ್ಲಿ ಬೇರೆ ಹೆಣ್ಮಕ್ಳಿದ್ರೆ ಅವರ ಮಂತ್ಲಿ ಟೈಪ್ನ ನೋಡಿಕೊಂಡು ನೀವು ದೀಪ ಹಚ್ಚಿದ ನಂತರ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮಂತ್ಲಿ ಡೇಟ್ ಹತ್ತಿರ ಇದ್ದರೆ ಅವರು ಆ ಕಡೆ ಓಡಾಡದೇ ಇರೋ ರೀತಿಲಿ ಗಮನಿಸ್ಕೋಬೇಕಾಗತ್ತೆ.
ಹೊರಗಡೆಯಿಂದ ಬಂದವ್ರಿಗೂ ಕೂಡ ನೇರವಾಗಿ ದೇವ್ರ ಮನೆ ನೋಡೋ ಥರ ಇರಬಾರ್ದು. ಪೂಜೆ ಆದಮೇಲೆ ಸ್ವಲ್ಪ ಬಾಗಿಲನ್ನು ಹತ್ತು ನಿಮಿಷ ಆದಮೇಲೆ ಮುಂದಕ್ಕೆ ಎಳ್ಕೊಂಬಿಡಿ. ಆದಷ್ಟು ದೇವ್ರ ಮನೆಯಲ್ಲಿ ಸೈಡ್ನಲ್ಲಿ ದೀಪ ಇಡೋದು ಒಳ್ಳೆಯದು. ದೀಪ ಹಚ್ಚೋಕ್ಕಿಂತ ಮುಂಚೆ ಗಣೇಶನನ್ನು, ಶಿವ ಪಾರ್ವತಿಯರನ್ನು ಸ್ಮರಣೆ ಮಾಡಿಕೊಂಡು ದೀಪ ಹಚ್ಚುವಾಗ ಈ ಒಂದು ಮಂತ್ರನ ಹೇಳ್ಕೊಳ್ಳಿ. ಮೂರು ಸಾಲಿ ಈ ಮಂತ್ರನ ಹೇಳ್ಕೊಂಡು ದೀಪವನ್ನು ಹಚ್ಕೋಬೇಕು. ಈ ದೀಪ ಒಂಬತ್ತು ದಿನವರೆಗೂ ಇರಬೇಕು ಅಂದರೆ ನವಮಿವರೆಗೂ ಉರಿಬೇಕು. ಆ ದಿನ ರಾತ್ರಿ ನೀವಾಗ ನೀವೇ ದೀಪವನ್ನು ಆರಿಸಬೇಡಿ. ಎಣ್ಣೆ ಎಲ್ಲ ಖಾಲಿ ಆಗೋವರೆಗೂ ತಂತಾನೇ ಶಾಂತಿ ಆಗಿಬಿಡುತ್ತೆ. ಆಮೇಲೆ ನೀವು ದಶಮಿ ಕಳೆದ ನಂತರ ದೀಪ ಶಾಂತವಾದ ಮೇಲೆ ನೀವು ವಿಸರ್ಜನೆಯನ್ನು ಮಾಡ್ಕೋಬೋದು. ದೀಪ ಹಚ್ಚಿದ ನಂತರ ಮಡಿಯಿಂದ ಇರಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಾಗೆ ನಾನ್ ವೆಜ್ಜನ್ನು ಮಾಡಬಾರ್ದು ಮತ್ತು ತಿನ್ನಲೂಬಾರ್ದು. ಮನೆಯಲ್ಲಿರೋರು ಕೂಡ ಅಷ್ಟೇ ತಿನ್ನಬಾರ್ದು, ಸಾತ್ವಿಕ ಆಹಾರವನ್ನು ತಿನ್ನಬೇಕು. ಅಕಸ್ಮಾತ್ ಗಾಳಿ ಏನಾದರೂ ಜೋರಾಗಿ ಬೀಸಿದ್ರೂ ಕೂಡ ಆ ದೀಪಕ್ಕೆ ತೊಂದರೆ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ಅಖಂಡ ದೀಪ ಹಚ್ಚೋದು ಅಷ್ಟು ಸುಲಭವಾದ ಮಾತಲ್ಲ. ಸ್ವಲ್ಪ ಕಷ್ಟಪಟ್ಟು ಈ ಒಂಬತ್ತು ದಿನಗಳು ದಿನಗಳ ಕಾಲ ಆರಾಧನೆ ಮಾಡೋದ್ರಿಂದ ಅದರ ಪ್ರಯೋಜನ ಅಂತೂ ಅಷ್ಟಿಷ್ಟಲ್ಲ. ಮನೆಯಲ್ಲಿರುವ ನೆಗೆಟಿವಿಟಿ ತುಂಬ ಬೇಗನೆ ಕಮ್ಮಿ ಆಗುತ್ತೆ. ನಾವು ಅಂದ್ಕೊಂಡಿರುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ನವರಾತ್ರಿಯಲ್ಲಿ ಒಂದು ದಿನ ಆದರೂ ಕೂಡ ಅಖಂಡ ದೀಪನ ಹಚ್ಬೋದು. ಅಂದರೆ ಒಂಬತ್ತು ದಿನ ಈ ನವರಾತ್ರಿಯಲ್ಲಿ ಹಚ್ಚೋದಕ್ಕಾಗಿಲ್ಲ ಅನ್ನೋರು ಒಂದೇ ಒಂದು ದಿನ ಕೂಡ ಹಚ್ಕೋಬೋದು. ಅದು ಯಾವ ದಿನ ಅಂದರೆ ಲಲಿತ ಪಂಚಮಿ ದಿನ. ಈ ದಿನ ಒಂದೇ ಒಂದು ದಿನ ಕೂಡ ನವರಾತ್ರಿಯಲ್ಲಿ ಹಚ್ಬೋದು ಅಖಂಡ ದೀಪನ. ಇದೇ ರೀತಿನ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಪ್ಲೇಟ್ ಇಟ್ಟು ಅಕ್ಕಿ ಹಾಕಿ ಓಂಕಾರ ಬರೆದು ಅದ್ರ ಮೇಲೆ ಮಣ್ಣಿನ ದೀಪನ ಇಡಿ. ಒಂದೇ ಒಂದು ದಿನ ಆದರೂ ನೀವು ಈ ದೀಪವನ್ನು ಹಚ್ಕೋಬೋದು. ಅಂದರೆ ಚಿಕ್ಕದಾದ ಮಣ್ಣಿನ ದೀಪನ ಇಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ಬತ್ತಿ ಇಟ್ಟು ದೀಪ ಹಚ್ಚಿ ಒಂದು ಹನ್ನೆರಡು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದೀಪ ಉರಿದ್ರೆ ಸಾಕು. ಮೀಡಿಯಮ್ ಸೈಜ್ ದೀಪನೇ ತೊಗೊಂಡ್ರು ಸಾಕು. ಇವತ್ತು ದೀಪ ಹಚ್ಚಿದ್ರೆ ನಾಳೆ ಸಂಜೆವರೆಗೂ ಉರಿದ್ರೆ ಸಾಕು. ಹಾಗೆ ಇದೇ ಮಂತ್ರನ ಪಠನೆ ಮಾಡಬೇಕು. ಹಾಗೆ ಹನ್ನೆರಡು ನಮಸ್ಕಾರನ ಮಾಡಬೇಕು. ಈ ದೀಪಕ್ಕೆ ನಿಧಾನವಾಗಿ ದೀಪ ಇಟ್ಟಿರುವ ಜಾಗದಲ್ಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಈ ರೀತಿ ಮಾಡಿದ್ರೆ ಒಳ್ಳೆ ಫಲಗಳು ಸಿಗುತ್ತೆ. ಸೂರ್ಯನ ಬೆಳಕು ನಮ್ಮ ಅಂಧಕಾರವನ್ನು ನಾಶ ಮಾಡುತ್ತೆ. ಅದೇ ರೀತಿ ನವರಾತ್ರಿಯಲ್ಲಿ ಮಾಡುವ ಅಖಂಡ ದೀಪಾರಾಧನೆಯಿಂದ ಮನೆಯಲ್ಲಿರುವ ವ್ಯಕ್ತಿಗಳ ಮನಸ್ಸಿನಲ್ಲಿ ಅಂಧಕಾರವನ್ನು ದೂರ ಮಾಡಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಯಾರಿಗೆಲ್ಲ ಒಂಬತ್ತು ದಿನ ಹಚ್ಚೋದಕ್ಕಾಗಲ್ಲ ಅನ್ನೋರು ಅಖಂಡ ದೀಪವನ್ನು ಈ ಒಂದೇ ಒಂದು ದಿನ ಆದರೂ ಲಲಿತ ಪಂಚಮಿ ದಿನ ದೀಪವನ್ನು ಹಚ್ಕೋಬೋದು. ಇದಿಷ್ಟು ಕೂಡ ಈ ವರ್ಷದಿಂದ ಶುರು ಮಾಡೋರು ನವರಾತ್ರಿ ಹಬ್ಬದಲ್ಲಿ ಹಚ್ಚುವ ಅಖಂಡ ದೀಪಾರಾಧನೆಯ ಪೂಜಾವಿಧಾನ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಅಖಂಡ ದೀಪಾರಾಧನೆ ಪೂಜೆ ಮಾಡುವ ವಿಧಾನವನ್ನು.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.